ಓಕೆ, ನೂರು ಗ್ರಾಮ್ ಆಲೂಗೆಡ್ಡೆ ಒಳಗಡೆ ಎಪ್ಪತ್ತೇಳು ಕ್ಯಾಲರೀಸ್ ಬರ್ತಿರುತ್ತೆ. ಸೊ ಈ ಎಪ್ಪತ್ತೇಳು ಕ್ಯಾಲರಿ ಹಸಿ ಆಲೂಗೆಡ್ಡೆದ ಅಥವಾ ಬೇಯಿಸಿರೋ ಅಂತ ಆಲೂಗೆಡ್ಡೆದ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನಕ್ಕೆ ಪ್ರಶ್ನೆ ಬಂದೇ ಬರುತ್ತೆ. ಏನು ಅಂತಂದ್ರೆ, ನಾವು ಕುಕ್ ಮಾಡದ ನಂತರ ಅದರ ತೂಕ ತಗೊಬೇಕಾ ಅಥವಾ ಕುಕ್ ಮಾಡೋಕ್ಕಿಂತ ಮುಂಚೆ ಅದರ ತೂಕ ತಗೊಬೇಕಾ, ನಾವು ಎನರ್ಜಿ ಇಲ್ಲಾಂದರೆ ನ್ಯೂಟ್ರಿಷನ್ ಇಲ್ಲಾಂದರೆ ಮ್ಯಾಕ್ರೋಸ್ ಕ್ಯಾಲ್ಕುಲೇಟ್ ಮಾಡ್ತೀರಂಥ ಸಮಯದೊಳಗಡೆ ಅಂತ. ಸೊ ಇವತ್ತು ನಾನು ನಿಮ್ಮೆಲ್ಲರಿಗೂ ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಸೊ that ನಿಮ್ಮ ಮ್ಯಾಕ್ರೋ ಕ್ಯಾಲ್ಕುಲೇಷನ್ ಏನಿದೆ ಅದು ತುಂಬ ಈಸಿ ಆಗೋದಲ್ಲದೆ ಒಂದು ಸ್ವಲ್ಪ ಪ್ರಿಸೈಸ್ ಕೂಡ ಆಗುತ್ತೆ, ಎಕ್ಸಾಕ್ಟಾಗಿ ಮ್ಯಾಕ್ರೋಸ್ ಕೂಡ ನಾನು ಕ್ಯಾಲ್ಕುಲೇಟ್ ಮಾಡ್ಬೋದು. Welcome back everyone. So ಈ ಕನ್ಫ್ಯೂಷನ್ನ ಬಗೆಹರಿಸ್ಕೊಬೇಕು ಅಂತಂದರೆ ಒಂದು ಸಿಂಪಲ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಈ ಪ್ರಶ್ನೆಗೆ ಉತ್ತರ ಈಸಿಯಾಗಿ ಸಿಗುತ್ತೆ. ಅದೇನು ಅಂತಂದರೆ, ನಾವು ಯಾವುದೇ ಟೈಮ್ ಒಳಗಡೆ ಮ್ಯಾಕ್ರೋಸ್ ಇಲ್ಲ ನ್ಯೂಟ್ರಿಯೆಂಟ್ಸ್ನ ಟ್ರ್ಯಾಕ್ ಮಾಡ್ತಿದ್ದೀವಿ ಅಂತಂದರೆ ಒಂದು ಫುಡ್ ಐಟಮ್ನ ಮಾಡ್ತಿರ್ತೀವಿ ಹೊರತು ಅದರ ನೀರಿನ ಅಂಶನ ಮಾಡ್ತಿರಲ್ಲ. ಎಷ್ಟು ಸಿಂಪಲ್ ಅಲ್ಲ. ಸೊ ಇದು ಅರ್ಥ ಆಯಿತು ಅಂತಂದರೆ ನಿಮ್ಗೆ ಈಸಿಯಾಗಿ ಹೋಗುತ್ತೆ. ಅಕಸ್ಮಾತ್ ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ let me explain. So basically ಯಾವುದೇ ಒಂದು ಪದಾರ್ಥ ನೀರಿನ ಅಂಶನ ತಗೊಳುತ್ತೆ ಕುಕ್ ಮಾಡ್ತಿರೋಂಥ ಟೈಮ್ ಒಳಗಡೆ, ಅಂದರೆ ಬೇಸಿಕ್ಲಿ ರೈಸ್ ಆಗಿರ್ಬೋದು, ಇಲ್ಲಾಂದರೆ ರಾಗಿ ಆಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು, ಇಲ್ಲಾಂದರೆ ಗೋಧಿ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಜೋಳ ಆಗಿರ್ಬೋದು, ಇಲ್ಲಾಂತಂದರೆ ಜಸ್ಟ್ ಒಂದು ಜೋಳದ ಹಿಟ್ಟಾಗಿರ್ಬೋದು. ಸೊ ಈ ರೀತಿ ಪದಾರ್ಥ ಎಲ್ಲನೂ ಅಡುಗೆ ಮಾಡ್ತಿರೋಂಥ ಸಮಯದೊಳಗಡೆ ನೀರನ್ನು ಅಬ್ಸಾರ್ಬ್ ಮಾಡಿಕೊಂಡು ಬೇರೆ ಫಾರ್ಮ್ ತಗೊಳುತ್ತಲ್ಲ, ಸೊ ಅಂಥ ಪದಾರ್ಥಗಳನ್ನ ನಾವು ಕುಕ್ ಮಾಡೋಕ್ಕಿಂತ ಮುಂಚೆ ಅದರ ತೂಕ ತೊಗೊಂಡ್ರೆ ಆ್ಯಕ್ಯುರೇಟ್ ಆಗಿ ಅದರ ಮ್ಯಾಕ್ರೋಸ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಆನ್ the other side ಒಂದಷ್ಟು ಪದಾರ್ಥಗಳು ಏನಿರುತ್ತೆ ಅಂತಂದರೆ ನೀರಿನ ಅಂಶನ ಬಿಡ ಅಂತ ಪದಾರ್ಥ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಮ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಸೊ ಬೇಸಿಕ್ಲಿ ಆಲ್ಮೋಸ್ಟ್ ಮೀಟ್ ಅಂತಲೇ ಹೇಳ್ಬೋದು. ಅದರ ಅದರ ಜೊತೆ ಒಂದಷ್ಟು ಫಿಶ್ ಆಗಿರ್ಬೋದು. ಸೊ ಇದೆಲ್ಲನೂ ಏನು ಮಾಡುತ್ತೆ ಅಂದರೆ ಕುಕ್ ಮಾಡ್ತಿರೋಂಥ ಸಮಯದೊಳಗಡೆ ನೀರಿನ ಅಂಶನ ಬಿಡುತ್ತೆ. ಸೊ ನೀರಿನ ಅಂಶ ಬಿಟ್ಟಾದ ನಂತರ ನೀವು ಅದರ ಮ್ಯಾಕ್ರೋಸ್ನ ಕ್ಯಾಲ್ಕುಲೇಟ್ ಮಾಡ್ಬೋದು. ಅದರ ತೂಕನ ತೊಗೊಂಡು ಮ್ಯಾಕ್ರೋಸ್ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಇನ್ನೂ ಪ್ರಿಸೈಸ್ ಆಗೇನೇ ನೀವು ಅದರ ಮ್ಯಾಕ್ರೋಸ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಕುಕ್ ಅನ್ಕುಕ್ ಎಲ್ಲನೂ ಓಕೆ, ಬಟ್ ಇನ್ನೊಂದಷ್ಟು ಪದಾರ್ಥಗಳಿರುತ್ತೆ. ಅದೇನು ಅಂತಂದರೆ ಅದರ ಫಾರ್ಮ್ ಏನು ಚೇಂಜ್ ಆಗೋದಿಲ್ಲ ಬೇಸಿಕ್ಲಿ. ಅದಾದ ನಂತರ ಅದನ್ನು ಕುಕ್ ಕೂಡ ಮಾಡೋದಿಲ್ಲ. ಸೊ ಇದ್ರದ್ದು ಹೇಗೆ ಅಂತಂದರೆ ಬೇಸಿಕ್ಲಿ ಅಲ್ಲಿ ನ್ಯೂಟ್ರಿಷನ್ ಲೇಬಲ್ ಇರುತ್ತೆ, ಅದರ ಪ್ರಕಾರನೇ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಜಸ್ಟ್ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರಿಂದ, ಇಲ್ಲಾಂದರೆ ಜಸ್ಟ್ ಒಂದು ಬಾರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರಿಂದ ಅದರ ಮ್ಯಾಕ್ರೋಸ್ ಏನಿದೆ ಪ್ರಾಪರ್ ಆಗಿ ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಪೀನಟ್ ಬಟರ್ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಕೋಕೋನಟ್ ಆಯಿಲ್ ಆಗಿರ್ಬೋದು, ಇಲ್ಲಾಂದರೆ ಜಾಮ್ ಆಗಿರ್ಬೋದು, ಜೆಲ್ಲೀಸ್ ಆಗಿರ್ಬೋದು, ಇಲ್ಲಾಂದರೆ ಬಿಸ್ಕೆಟ್ ಆಗಿರ್ಬೋದು. ಸೊ ಈ ರೀತಿ ಪದಾರ್ಥ ಎಲ್ಲ ಏನಿದೆ ಅದರ ನ್ಯೂಟ್ರಿಷನ್ ಲೇಬಲ್ ಮೇಲೆ ಏನು ಮ್ಯಾಕ್ರೋಸ್ ಇದೆ, ಸೊ ಅದೇ ಮ್ಯಾಕ್ರೋಸ್ನ ನೀವು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡ್ತೀರಾ ಅನ್ನೋ ಟೈಮ್ ಒಳಗಡೆ ಕೂಡ ಟ್ರ್ಯಾಕ್ ಮಾಡ್ಬೋದು. ಸೊ ಬೇಸಿಕ್ಲಿ ಏನು ಅಂತಂದರೆ ನೀವು ಯಾವುದೇ ಪದಾರ್ಥನ ಆ್ಯಕ್ಚುಲ್ ಆಗಿ ಕುಕ್ ಮಾಡಿದಂಥ ಸಮಯದೊಳಗಡೆ ನೀರನ್ನು ಅಬ್ಸಾರ್ಬ್ ಮಾಡುತ್ತೆ ಅಂತಂದರೆ ಅದನ್ನು ಮುಂಚೆನೇ ತೂಕ ಮಾಡಿ ವೆಯ್ ಮಾಡಿ ಅದನ್ನು ಮ್ಯಾಕ್ರೋಸ್ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಆ್ಯಕ್ಯುರೇಟ್ ಇರುತ್ತೆ. ಒಂದಷ್ಟು ಪದಾರ್ಥದ ನೀರಿನ ಅಂಶ ಬಿಡೋ ಕಾರಣದಿಂದ ಅದನ್ನು ನೀರಿನಂಶ ಬಿಟ್ಟಾದ ನಂತರ ಟ್ರ್ಯಾಕ್ ಮಾಡೋದ್ರಿಂದ ಇನ್ನೂ ಆ್ಯಕ್ಯುರೇಟ್ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ ನೀವು ಅಬ್ಸರ್ವ್ ಮಾಡಿರ್ತೀರೋ ಇಲ್ಲ ನನಗೆ ಗೊತ್ತಿಲ್ಲ, ಎಷ್ಟೊಂದು ಕ್ಯಾಲರಿ ಟ್ರ್ಯಾಕಿಂಗ್ ಆ್ಯಪ್ ಒಳಗಡೆ ಕುಕ್ಡ್ ಮತ್ತು ಅನ್ಕುಕ್ಡ್ಗೆ ಸಪ್ರೇಟ್ ಮ್ಯಾಕ್ರೋಸ್ ಅವರೇನೇ ಆ್ಯಡ್ ಮಾಡಿರ್ತಾರೆ. ನೀವೇನಾದರೂ ನಿಮಗೆ ಆ್ಯಪ್ಸ್ ಯೂಸ್ ಮಾಡ್ತಿಲ್ಲ ಅಂತಂದರೆ ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೂಡ ಸಿಕ್ಕೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಗೂಗಲಲ್ಲಿ ಹೋಗಿ ರೈಸ್ ಏನಾದ್ರು ಸರ್ಚ್ ಮಾಡಿದ್ರಿ ಅಂತಂದರೆ ಕುಕ್ಡ್ ಮತ್ತು ಅನ್ಕುಕ್ಡ್ಗೆ ಸಪ್ರೇಟ್ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಕೂಡ ತೋರಿಸುತ್ತೆ. ಫಾರ್ ಅಂದರೆ ಕುಕ್ಡ್ ವೆಯ್ಟ್ಗೆ ಆ್ಯಕ್ಚುಲ್ ಆಗಿ ಒನ್ ತರ್ಟಿ ಕ್ಯಾಲರೀಸ್ ಸಿಗ್ತಿರುತ್ತೆ ನೂರು ಗ್ರಾಮ್ ಕುಕ್ಡ್ ರೈಸ್ಗೆ. ಅದರೊಳಗಡೆ ನಿಮಗೆ twenty eight grams of carbs ಹತ್ರ ಸಿಗ್ತಿರುತ್ತೆ. ಅದೇನೇ ಅನ್ಕುಕ್ಡ್ ರೈಸ್ ಏನಾದ್ರು ತೊಗೊಂಡ್ರಿ ಅಂತಂದರೆ ನಿಮಗೆ ನೂರು ಗ್ರಾಮ್ ಒಳಗಡೆ ಮುನ್ನೂರೈವತ್ತು ಕ್ಯಾಲರಿ ಸಿಗ್ತಿರುತ್ತೆ. ಅದರೊಳಗಡೆ almost like close to seventy carbohydrate ಸಿಗ್ತಿರುತ್ತೆ. So ಇದೇ ರೀತಿ ನೀವೇನಾದರೂ ಕುಕ್ಡ್ ಅಥವಾ ಅನ್ಕುಕ್ಡ್ ಏನಾದ್ರು ಕನ್ಫ್ಯೂಷನ್ ಬರ್ತಿತ್ತು ಅಂತಂದರೆ ನೀವು ಅಲ್ಲೇ ಜಸ್ಟ್ ಸರ್ಚ್ ಮಾಡೋದ್ರಿಂದ ನಿಮ್ಮ ಕನ್ಫ್ಯೂಷನ್ ಕೂಡ ಹೋಗುತ್ತೆ. ಬೇಸಿಕ್ಲಿ ನಾನು ಹೇಳ್ದಂಗೆ ಅಕಸ್ಮಾತ್ ನೀರು ತೊಗೊತಿದೆ ಅಂತಂದರೆ ಅದರ ಮುಂಚೆನೇ ಕ್ಯಾಲ್ಕುಲೇಟ್ ಮಾಡಿ, ನೀರು ಬಿಡ್ತಿದೆ ಅಂತಂದರೆ ಅದು ಕುಕ್ ಆದ ನಂತರ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಈ ಸಮಸ್ಯೆಗೇನಿದೆ ಅದನ್ನು ಈಸಿಯಾಗಿ ಸೊಲ್ಯೂಷನ್ ಕಂಡುಹಿಡ್ಕೊಬೋದು. ಸೋಫಿಲಿ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅಕಸ್ಮಾತ್ ಏನಾದ್ರು ನಿಮಗೆ P C O D related issues ಏನಾದ್ರು ಇತ್ತು, ಇಲ್ಲಾಂದರೆ ನಿಮ್ಮ ಫ್ರೆಂಡ್ಗೆ ಇಲ್ಲ ಕಲಿಗೆ ಏನಾದ್ರು ಇಶ್ಯೂಸ್ ಇತ್ತು ಅಂತಂದರೆ ಅದರ ಕಂಪ್ಲೀಟ್ ಇನ್ಫಾರ್ಮೇಷನ್ ವಿತ್ ಸೊಲ್ಯೂಷನ್ ಇಲ್ಲ ಹಾಕಿರ್ತೀನಿ. ಅದೇ ರೀತಿ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಹೆಲ್ದಿ ಕುಕ್ಕಿಂಗ್ ಬಗ್ಗೆ ಅಂತಂದರೆ ಅದರ ಕಂಪ್ಲೀಟ್ ಪ್ಲೇ ಲಿಸ್ಟ್ ಇಲ್ಲಿ ಕೆಳಗಡೆ ಹಾಕಿರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Until my next videos, Fit Kannadiga Raghu signing off. Take care, love you episode, bye.